ಶ್ರೀ ಸಮರ್ಥ ರಾಮದಾಸ ಚರಿತ್ರೆ ಅಧ್ಯಾಯ ಮೂವತ್ತ್ಮೂರು. ವಾಮನ್ ಪಂಡಿತ್ ವಾಮನಶಾಸ್ತ್ರಿಗೆ ಬ್ರಹ್ಮರಾಕ್ಷಸನ ಹಿತಬೋಧೆ. ವಿದ್ಯಾಸಾಗರನು ಶ್ರೀ ನಿತ್ಯಾನಂದ ಯೋಗಿಗಳಿಗೆ ನಮಸ್ಕರಿಸಿದನು. ಆಯುಷ್ಮಾನ್ ಭವ, ಬುದ್ಧಿಮಾನ್ ಭವ ಎಂದು ಆಶೀರ್ವದಿಸಿ, ಮಗು ವಿದ್ಯಾಸಾಗರನೇ, ವಿದ್ಯಾ ದದಾತಿ ವಿನಯಂ ಎಂದು ಹೇಳಿರುವರು. ಆದರೆ ಕೆಲವರಲ್ಲಿ ವಿದ್ಯೆಯು ವಿನಯವನ್ನುಂಟು ಮಾಡುವ ಬದಲು ಅಹಂಕಾರವನ್ನು ಬೆಳೆಸುತ್ತದೆ. ಅದು ಚಾಪೆಯ ಕೆಳಗಿನ ರಂಗೋಲಿಯಂತೆ ಕಾಣಿಸುವುದಿಲ್ಲ, ಆದರೆ ಅವರ ನಡವಳಿಕೆಯಿಂದ ಮತ್ತು ಮಾತುಗಳಿಂದ ಹೊರಬೀಳುತ್ತದೆ. ಅನೇಕರು ತಾವು ವಿದ್ಯಾವಂತರೆಂದು ಗರ್ವಪಡುತ್ತಾ ಅಧೋಗತಿಯ ಪಾಲಾಗುವರು. ಕಷ್ಟಪಟ್ಟು ಕಲಿತ ವಿದ್ಯೆಯು ಇತರರಿಗೆ ಉಪಯೋಗವಾಗಬೇಕೇ ಹೊರತು ತೊಂದರೆಯನ್ನು ಉಂಟು ಮಾಡಬಾರದು. ಅದು ಯಾವ ವಿದ್ಯೆಯೇ ಆಗಿರಲಿ, ಸಮಾಜಕ್ಕೆ ಉಪಯೋಗವಾಗಬೇಕು. ಅದರಲ್ಲೂ ಪರೋಪಕಾರಕ್ಕೆ ವಿನಿಯೋಗವಾದರೆ ಜೀವನವು ಸಾರ್ಥಕವಾಗುತ್ತದೆ. ವಿದ್ಯಾಸಾಗರನೇ, ಶ್ರೀ ಗುರುಗೀತೆಯಲ್ಲಿ ಶಿವನು ಪಾರ್ವತಿಗೆ ಸ್ಪಷ್ಟವಾಗಿ ಹೇಳಿರುವನು, ಗುರು ಧಿಕ್ಕಾರವನ್ನು ಮಾಡಿದವನಿಗೆ ಬ್ರಹ್ಮರಾಕ್ಷಸತ್ವವು ಬರುತ್ತದೆ. ಗುರುವನ್ನು ನಂಬಿ ಸೇವೆಯನ್ನು ಮಾಡಿದವರ ಹಣೆಬರಹವೂ ಬದಲಾಗುತ್ತದೆ. ಈಗ ನಾವು ಒಬ್ಬ ವಿದ್ಯಾಹಂಕಾರಿಗೆ ಬ್ರಹ್ಮರಾಕ್ಷಸತ್ವವು ಬರದಂತೆ ಶ್ರೀ ಸಮರ್ಥರು ಅನುಗ್ರಹಿಸಿದ ವಿಧಾನವನ್ನು ತಿಳಿದುಕೊಳ್ಳೋಣ. ಕಾಶಿಯಲ್ಲಿ ವಿದ್ಯಾಭ್ಯಾಸವನ್ನು ಮಾಡಿ ಸಕಲ ವಿದ್ಯಾಪ್ರವೀಣನಾದ ವಾಮನ್ ಪಂಡಿತ ಎಂಬುವವನೊಬ್ಬನಿದ್ದನು. ಎಷ್ಟೋ ಪ್ರಶಸ್ತಿಗಳನ್ನು ಅರ್ಹತಾ ಪತ್ರಗಳನ್ನೂ ಪಡೆದಿದ್ದನು. ಆದರೂ ಆತನಿಗೆ ತೃಪ್ತಿ ಇರಲಿಲ್ಲ. ಅನೇಕ ರಾಜ್ಯಗಳಿಗೆ ಹೋಗಿ ವಿದ್ಯಾವಂತರೊಂದಿಗೆ ವಾದ ಪ್ರತಿವಾದಗಳನ್ನು ಮಾಡಬಯಸಿದನು. ಈತನ ಬಗ್ಗೆ ತಿಳಿದವರು ಈತನನ್ನು ನೋಡಿದೊಡನೆಯೇ ಸೋಲನ್ನೊಪ್ಪಿಕೊಂಡು ಗೌರವವನ್ನು ಪ್ರಕಟಿಸುತ್ತಿದ್ದರು. ಈ ರೀತಿ ಕೆಲವು ಕಡೆ ಪ್ರಶಸ್ತಿಗಳು, ಪುರಸ್ಕಾರಗಳು, ಸನ್ಮಾನಗಳು, ಧನ ಕನಕಾದಿಗಳೂ ಲಭಿಸಿದವು. ಆತನಿಗೆ ಮತ್ತಷ್ಟು ಗರ್ವವೂ ಹೆಚ್ಚಾಯಿತು. ಒಂದು ಸಲ ಜಯಪುರದ ರಾಜಾಸ್ಥಾನಕ್ಕೆ ಹೋದನು. ಅಲ್ಲಿ ಈತನ ಪ್ರತಿಭೆಯ ಬಗ್ಗೆ ಯಾರಿಗೂ ತಿಳಿದಿಲ್ಲ. ಆದ್ದರಿಂದ ಈತನೊಂದಿಗೆ ವಾದ ಪ್ರತಿವಾದಗಳಿಗೆ ಅಂಗೀಕರಿಸಿದರು. ರಾಜನು ಪಂಡಿತ ಸಭೆಯನ್ನು ಏರ್ಪಡಿಸಿದನು. ಅದರಲ್ಲಿ ಜಯಪುರದ ಪಂಡಿತರು ಅನೇಕ ಶಾಸ್ತ್ರ ವಿಷಯಗಳ ಬಗ್ಗೆ ಪ್ರಶ್ನಿಸಿದರು. ವಾಮನ ಪಂಡಿತನು ತನ್ನ ಅಪಾರವಾದ ಶಾಸ್ತ್ರಜ್ಞಾನ ಮತ್ತು ವಿದ್ವತ್ ಪ್ರತಿಭೆಯಿಂದ ಉಪಮಾನ ಉಪಮೇಯಗಳನ್ನು ಕೊಟ್ಟು ವಿಷಯವನ್ನು ನಿರೂಪಿಸುತ್ತಿದ್ದನು. ನಂತರ ವಾಮನ್ ಪಂಡಿತನ ಪ್ರಶ್ನೆಗಳಿಗೆ ಉತ್ತರಿಸಲಾಗದೆ ಜಯಪುರದ ಪಂಡಿತರು ಸೋಲನ್ನೊಪ್ಪಿಕೊಂಡು ಶರಣಾದರು. ಆದುದರಿಂದ ವಾಮನ್ ಪಂಡಿತನ ಅಹಂಕಾರವು ತಲೆಗೆ ಹತ್ತಿತು. ಇನ್ನು ನನಗೆ ಗೆಲುವು ಖಚಿತ ಎಂದುಕೊಂಡು ಅಹಂ ವ್ಯಾಘ್ರಃ, ನಾನು ಹುಲಿ, ನನ್ನನ್ನು ಎದುರಿಸುವವರೇ ಇಲ್ಲ ಎಂದು ಬೀಗುತ್ತಿದ್ದನು. ಆಗ ಒಬ್ಬ ಸಾಮಾನ್ಯ ಪಂಡಿತನು ಸಮಯ ಸ್ಫೂರ್ತಿಯಿಂದ ಗೋಭಕ್ಷಕಃ, ಗೋವುಗಳನ್ನು ತಿನ್ನುವವನು ಎಂದು ಕೂಗಿದನು. ಅದಕ್ಕೆ ಉತ್ತರಿಸಲಾಗದೆ ಸುಮ್ಮನಿದ್ದನು. ಅದನ್ನು ನೋಡಿ ಎಲ್ಲರೂ ನಕ್ಕರು. ಆ ಅವಮಾನವನ್ನು ತಾಳಲಾರದೆ ಅಲ್ಲಿಂದ ಓಡಿಹೋದನು. ಇದು ಸ್ವಯಂಕೃತ ಅಪರಾಧವೆಂದು ತಿಳಿದರೂ ಸಮಾಧಾನವಾಗಲಿಲ್ಲ. ಸ್ವಲ್ಪ ಕಾಲ ವಿದ್ವತ್ ಸಭೆಗಳಿಗೆ ದೂರವಿದ್ದನು. ಮಾನಸಿಕ ವ್ಯಥೆಯನ್ನು ಅನುಭವಿಸುತ್ತಿದ್ದನು. ಇದಕ್ಕೆ ಮೊದಲೇ ಅನೇಕ ಸಂಸ್ಕೃತ ಗ್ರಂಥಗಳನ್ನು ಕಾವ್ಯಗಳನ್ನೂ ರಚಿಸಿದ್ದನು. ಒಂದು ಸಲ ಕಾಶಿಯಲ್ಲಿ ನಡೆಯುವ ಪಂಡಿತ ಸಭೆಗೆ ಆಹ್ವಾನವು ಬಂದಿತು. ರಾಜಾಜ್ಞೆಯಂತೆ ಆ ಸಭೆಗೆ ಹಾಜರಾದನು. ಆ ಸಭೆಯಲ್ಲಿ ವಿಷ್ಣುವು ದೊಡ್ಡವನೇ ಶಿವನು ದೊಡ್ಡವನೇ ಎಂಬುವುದು ಚರ್ಚೆ. ಅನೇಕ ಮಂದಿ ಪಂಡಿತರು ಅವರವರ ಶಕ್ತ್ಯಾನುಸಾರವಾಗಿ ನಿರೂಪಿಸಿದರು. ವಾಮನ ಪಂಡಿತನು ಶಿವನೇ ದೊಡ್ಡವನೆಂದು ವಾದಿಸಿದನು. ಆದರೆ ಮಾಧವ ಶರ್ಮನೆಂಬ ಪಂಡಿತನು ಅನೇಕ ಶಾಸ್ತ್ರ ಪುರಾಣಗಳ ಆಧಾರವನ್ನು ಕೊಟ್ಟು ವಿಷ್ಣುವೇ ದೊಡ್ಡವನೆಂದು ನಿರೂಪಿಸಿದನು. ಆಗ ವಾಮನ ಪಂಡಿತನು ಸೋಲನ್ನು ಒಪ್ಪಿಕೊಳ್ಳಬೇಕಾಯಿತು. ಮರುದಿನ ಅದೇ ಮಾಧವ ಪಂಡಿತನು ಶಿವನೇ ದೊಡ್ಡವನೆಂಬುವ ಹಾಗೆ ಅನೇಕ ಶಾಸ್ತ್ರಾಧಾರಗಳನ್ನು ಕೊಟ್ಟು ನಿರೂಪಿಸಿದನು. ಪಂಡಿತರೆಲ್ಲರಿಗೂ ಮಾತು ಬಾರದಂತಾಯಿತು. ಆಗ ವಾಮನ ಪಂಡಿತನು, ಅಯ್ಯೋ, ಈ ವಿಷಯಗಳು ನಿನ್ನೆ ನನಗೆ ಜ್ಞಾಪಕಕ್ಕೆ ಬರಲಿಲ್ಲವಲ್ಲ, ಅದರಿಂದ ಸೋತು ಹೋದೆನಲ್ಲ ಎಂದು ನೊಂದುಕೊಂಡನು. ಸ್ಪರ್ಧೆಯ ಎರಡೂ ದಿನಗಳಲ್ಲಿ ವಾಮನ ಪಂಡಿತನು ಸೋತು ಹೋಗಿ ಅಶಾಂತಿಯ ಪಾಲಾದನು. ಮನಃಶಾಂತಿಗಾಗಿ ತೀರ್ಥಯಾತ್ರೆಗಳನ್ನು ಮಾಡತೊಡಗಿದನು. ಒಂದು ಕ್ಷೇತ್ರದಲ್ಲಿ ನದೀ ತೀರದಲ್ಲಿ ನಿಂತು ಈಗ ತನಗುಂಟಾಗಿರುವ ಪರಾಜಯವನ್ನು ನೆನೆದು ಇಂತಹ ಅವಮಾನದಿಂದ ಜೀವಿಸುವುದಕ್ಕಿಂತಲೂ ಈ ನದಿಯಲ್ಲಿ ಬಿದ್ದು ಪ್ರಾಣವನ್ನು ಬಿಟ್ಟರೆ ಈ ಬಾಧೆಯಿಂದ ಮುಕ್ತಿಯು ಸಿಗಬಹುದು ಎಂದು ಆಲೋಚಿಸುತ್ತಿದ್ದನು. ಆಗ ಒಂದು ವಿಚಿತ್ರವು ಎದುರಾಯಿತು.
ಒಬ್ಬ ಬ್ರಹ್ಮರಾಕ್ಷಸನು ಪ್ರತ್ಯಕ್ಷನಾಗಿ ಶರಣು ಶರಣು ಎಂದನು. ವಾಮನ ಪಂಡಿತನು ಗಾಬರಿಗೊಂಡು, ಯಾರು ನೀನು, ನಿನಗೆ ಏನು ಬೇಕು ಎಂದನು. ಆಗ ಆ ಬ್ರಹ್ಮರಾಕ್ಷಸನು, ಸ್ವಾಮಿ, ನನಗೆ ನಿನ್ನ ದಯೆಯು ಬೇಕು. ಹಿಂದಿನ ಜನ್ಮದಲ್ಲಿ ನಾನು ದೊಡ್ಡ ಪಂಡಿತನಾಗಿದ್ದೆ. ಅನೇಕ ಮಂದಿ ವಿದ್ಯಾವಂತರನ್ನು ಅವಮಾನಿಸಿದೆ. ಗುರುಗಳನ್ನೂ ಲೆಕ್ಕಿಸದೆ ಭಕ್ತಿ, ಶ್ರದ್ಧೆ, ವಿನಯ, ವಿಧೇಯತೆಗಳನ್ನು ಬಿಟ್ಟು ಎಲ್ಲರನ್ನೂ ಹಿಂಸಿಸುತ್ತಾ ದೈವ ದರ್ಶನವನ್ನೂ ಮಾಡದೆ ದುಷ್ಟತ್ವದಿಂದ ಜೀವಿಸಿದ ಕಾರಣದಿಂದ ಈಗ ಬ್ರಹ್ಮರಾಕ್ಷಸನಾಗಿದ್ದೇನೆ. ಹೋದ ಜನ್ಮದ ಗರ್ವದಿಂದಲೂ ಜಯಶಾಲಿಯಾಗಬೇಕೆಂಬ ತೀವ್ರ ಅಪೇಕ್ಷೆಯಿಂದಲೂ ತೀರದ ಹಸಿವು ಮತ್ತು ಬಾಯಾರಿಕೆಗಳುಳ್ಳ ಈ ರೂಪವನ್ನು ಪಡೆದಿದ್ದೇನೆ. ಹೀಗೆ ತಿರುಗುತ್ತಾ ತಿರುಗುತ್ತಾ ಅಲ್ಲಿ ಕಾಣಿಸುತ್ತಿರುವ ಆಲದ ಮರವನ್ನಾಶ್ರಯಿಸಿದೆ. ಅಲ್ಲಿ ಮೊದಲಿನಿಂದಲೂ ವಾಸಿಸುತ್ತಿರುವ ಇಬ್ಬರು ಬ್ರಹ್ಮರಾಕ್ಷಸರು ನನಗೆ ಆಶ್ರಯವನ್ನು ಕೊಡಲಿಲ್ಲ. ಇನ್ನೊಂದು ಮರದ ಮೇಲಿರಲು ಹೋದರೆ ಅಲ್ಲಿಯೂ ಇರಲು ಬಿಡುತ್ತಿಲ್ಲ. ಅದಕ್ಕೇ ನಿಮಗೆ ಶರಣಾಗಿದ್ದೇನೆ ಎಂದನು. ಆ ಪಂಡಿತನಿಗೆ ತಾನೇನು ಮಾಡಬೇಕೆಂದು ಅರ್ಥವಾಗಲಿಲ್ಲ. ಎಲ್ಲವನ್ನೂ ಕೇಳಿ, ಇದೆಲ್ಲವನ್ನು ನನಗೇಕೆ ಹೇಳುತ್ತಿರುವೆ? ಈಗ ನಾನೇನು ಮಾಡಬೇಕು ಎಂದನು. ಶಾಸ್ತ್ರಿಗಳೇ, ಈ ದೇಹವನ್ನು ಬಿಟ್ಟ ಮೇಲೆ ಬ್ರಹ್ಮರಾಕ್ಷಸರಾಗುವ ನಿಮಗಾಗಿ ಆ ಮರವನ್ನು ಮೀಸಲಿಟ್ಟಿರುವಂತೆ ಆ ಬ್ರಹ್ಮರಾಕ್ಷಸರು ಹೇಳುತ್ತಿರುವರು. ಮತ್ತೆ ನೀವು ಈಗಲೇ ನದಿಯಲ್ಲಿ ಬಿದ್ದು ಸತ್ತರೆ ನನಗೆ ಅವಕಾಶವಿಲ್ಲದಂತೆ ಆಗುತ್ತದೆ. ನಿಮ್ಮ ಆಯಸ್ಸು ಮುಗಿದು ನೀವು ಬರುವವರೆವಿಗೂ ಆ ಮರದ ಮೇಲಿರಲು ನಿಮ್ಮ ಅನುಮತಿಯು ಬೇಕು. ಆದುದರಿಂದ ಈಗ ಆತ್ಮಹತ್ಯೆಯನ್ನು ಮಾಡಿಕೊಳ್ಳಬೇಡಿರಿ ಎಂದು ಹೇಳಿದನು. ಅದನ್ನು ಕೇಳಿ ವಾಮನ ಪಂಡಿತನು ಅತ್ಯಂತ ದುಃಖದಿಂದ ರೋದಿಸುತ್ತಾ, ಏನು, ನನಗೆ ಬ್ರಹ್ಮರಾಕ್ಷಸತ್ವವು ಬರುವುದೇ? ಬೇಡ ಬೇಡ ಮಹಾನುಭಾವನೆ, ನನಗೆ ಅಂತಹ ಸ್ಥಿತಿಯು ಉಂಟಾಗದಿರಲು ಏನಾದರೂ ಮಾರ್ಗವನ್ನು ತೋರಿಸು. ನಾನು ಆ ಮರದ ಬಳಿಗೆ ಬರುವುದೇ ಇಲ್ಲ. ಅಲ್ಲಿ ನೀನೇ ಸ್ಥಿರವಾಗಿರು. ನನಗೆ ಈ ಉಪಕಾರವನ್ನು ಮಾಡು. ಜನ್ಮ ಜನ್ಮಗಳಿಗೂ ನಿನಗೆ ಋಣಿಯಾಗಿರುತ್ತೇನೆ ಎನ್ನುತ್ತಾ ನಮಸ್ಕರಿಸಿದನು. ಆ ಬ್ರಹ್ಮರಾಕ್ಷಸನು, ಪಂಡಿತರೇ, ನೀವು ಮಹಾಮಹಾ ಪಂಡಿತರೆಲ್ಲರನ್ನೂ ಸೋಲಿಸಿರುವವರು. ನಿಮಗೆ ತಿಳಿಯದ ಶಾಸ್ತ್ರವಿದೆಯೇ? ಮಹಾತ್ಮರ ದರ್ಶನವೇ ದುರ್ಲಭ.
ಅಂದರೆ ಅವರನ್ನು ನೋಡಿದರೂ ಇವರು ಮಹಾತ್ಮರೆಂದು ಗುರುತಿಸಬೇಕಲ್ಲವೇ? ಅದಕ್ಕೆ ಎಷ್ಟೋ ಜನ್ಮಗಳ ಪುಣ್ಯವಿರಬೇಕು. ನಮ್ಮ ಪಕ್ಕದಲ್ಲಿಯೇ ಇದ್ದರೂ ನಾವು ಗುರುತಿಸುವುದಿಲ್ಲ. ಕಾರಣ ಅವರು ನಮ್ಮಂತಹ ಮನುಷ್ಯರೇ ಅಲ್ಲವೇ ಎಂಬ ಭಾವನೆ. ಇದೆಲ್ಲವೂ ನಿಮಗೆ ತಿಳಿಯದ ವಿಷಯವೇನಲ್ಲ. ಆದರೂ ನೀವು ಕೇಳಿರುವುದಕ್ಕೆ ಹೇಳುತ್ತೇನೆ. ಸದ್ಗುರುವನ್ನು ಅನ್ವೇಷಿಸಿ, ಗುರುತಿಸಿ, ಆಶ್ರಯಿಸಿ ನಿಷ್ಕಾಮದಿಂದ ಸೇವೆಯನ್ನು ಮಾಡಿದರೆ ಸಕಲ ಪಾಪಗಳು ನಾಶವಾಗುತ್ತವೆ. ಆಗ ಬ್ರಹ್ಮರಾಕ್ಷಸತ್ವದ ಬಗ್ಗೆ ಭಯವೇಕೆ? ಅದೂ ತಪ್ಪುತ್ತದೆ. ಇದೊಂದೇ ಮಾರ್ಗವು, ಆದರೆ ನಮಗೆ ಅವಕಾಶವಿಲ್ಲ. ತಾವು ಪ್ರಯತ್ನಿಸಿದರೆ ಒಳ್ಳೆಯದು ಎಂದು ಸಲಹೆಯನ್ನು ಕೊಟ್ಟರು. ಆಗ ಆ ಪಂಡಿತನು, ಅಪ್ಪ, ನೀನು ಹೇಳಿದ ಭವಿಷ್ಯವನ್ನು ಕೇಳಿದೊಡನೆಯೇ ಮತಿ ಹೋಯಿತು. ಯಾವ ಆಲೋಚನೆಯೂ ಬರುತ್ತಿಲ್ಲ. ಮಾರ್ಗವನ್ನು ಸೂಚಿಸಿರುವೆ. ಅಂತಹ ಸದ್ಗುರುವು ಎಲ್ಲಿರುವನೆಂದು ತಿಳಿಸು, ನಿನಗೆ ಪುಣ್ಯವು ಬರುತ್ತದೆ ಎಂದು ಕೈಗಳನ್ನು ಜೋಡಿಸಿದನು. ಬ್ರಹ್ಮರಾಕ್ಷಸನು, ಆರ್ಯರೇ, ಇಲ್ಲಿಗೆ ಹತ್ತಿರದ ದೇಹೋಗ್ರಾಮದಲ್ಲಿ ತುಕಾರಾಂ ಮಹಾರಾಜ್ ಎಂಬ ಒಬ್ಬ ಮಹಾತ್ಮನಿದ್ದಾನೆಂದು ಕೇಳಿದ್ದೇನೆ. ಅವರನ್ನು ದರ್ಶಿಸಿ ಅವರು ಹೇಳಿದಂತೆ ಮಾಡಿರಿ ಎಂದು ಹೇಳಿ ಮಾಯವಾದನು. ಆ ಪಂಡಿತನಿಗೆ ತನ್ನ ಪಾಂಡಿತ್ಯದ ದುರುಪಯೋಗದಿಂದ ಎಷ್ಟು ಅಪಾಯವಿದೆ ಎಂಬುದು ಈಗ ತಿಳಿಯಿತು. ಆದರೂ ಸ್ವಲ್ಪ ಸಂತೋಷವೇ ಆಯಿತು. ಏಕೆಂದರೆ ಆ ಬ್ರಹ್ಮರಾಕ್ಷಸನಿಂದ ಮುಂಬರುವ ಆಪತ್ತೂ ತಿಳಿಯಿತು. ಇದು ತನ್ನ ಪೂರ್ವಜನ್ಮ ಸುಕೃತವೇ ಆಗಿರಬಹುದು. ಹಾಗೆಯೇ ಸದ್ಗುರುವಿನ ಸೇವಾಭಾಗ್ಯವು ದೊರೆತರೆ ತಾನು ಆಪತ್ತಿನಿಂದ ಪಾರಾದಂತೆಯೇ ಎಂದುಕೊಂಡು ಸಮಾಧಾನ ಪಟ್ಟನು. ಬೇಗ ಬೇಗ ಸ್ನಾನ ಅನುಷ್ಠಾನಗಳನ್ನು ಮುಗಿಸಿದನು. ಸಂತ ತುಕಾರಾಮರನ್ನು ನೋಡಲು ದೇಹು ಗ್ರಾಮಕ್ಕೆ ಹೊರಟನು. ದಾರಿಯುದ್ದಕ್ಕೂ ಸದ್ಗುರುವು ಬೇಕು, ಅವರಿಗೆ ಶರಣಾಗಬೇಕು ಎಂಬ ಸ್ಮರಣೆಯೊಂದಿಗೆ ಶ್ರೀ ತುಕಾರಾಂರವರ ಸನ್ನಿಧಿಯನ್ನು ಸೇರಿಕೊಂಡನು. ಆ ಸಮಯದಲ್ಲಿ ಸಂತ ತುಕಾರಾಂರವರ ಸಂಕೀರ್ತನೆಯು ಜೋರಾಗಿ ನಡೆಯುತ್ತಿತ್ತು. ಪ್ರದೋಷ ಸಮಯ. ಅಲ್ಲಿ ಸೇರಿದೊಡನೆಯೇ ಆನಂದವು ಉಕ್ಕಿ ಬರುತ್ತಿತ್ತು. ಎಲ್ಲ ಬಾಧೆಗಳನ್ನೂ ಮರೆತು ಮನಸ್ಸು ಹಗುರವಾಯಿತು. ಆ ರಸವತ್ತರವಾದ ಸಂಕೀರ್ತನಾಮೃತ ಲಹರಿಯಲ್ಲಿ ಒಲಲಾಡಿದನು. ಎಲ್ಲವನ್ನೂ ಮರೆತು ತನ್ಮಯನಾಗಿದ್ದನು. ಕಾರ್ಯಕ್ರಮವು ಮುಗಿದ ನಂತರ ಆ ಸಂತ ಮಹಾತ್ಮರು ಎಲ್ಲರನ್ನೂ ಆಶೀರ್ವದಿಸಿ ಕಳುಹಿಸಿದರು. ಆಗ ತನ್ಮಯತ್ವದಲ್ಲಿದ್ದ ಈ ವಾಮನ ಪಂಡಿತನನ್ನು ನೋಡಿದರು. ಹತ್ತಿರಕ್ಕೆ ಬಂದು, ಸ್ವಾಮಿ, ತಾವು ಯಾರು ಎಂದಾಗ ಎಚ್ಚರಗೊಂಡ ಪಂಡಿತನು, ಮಹಾತ್ಮರೇ, ನನ್ನ ಹೆಸರು ವಾಮನಶಾಸ್ತ್ರಿ. ನಾನು ಸದ್ಗುರುವನ್ನು ಹುಡುಕುತ್ತಾ ಇಲ್ಲಿಗೆ ಬಂದಿರುವೆನು. ತಾವು ನನ್ನನ್ನು ತಮ್ಮ ಶಿಷ್ಯನನ್ನಾಗಿ ಸ್ವೀಕರಿಸಿ ಮಾರ್ಗದರ್ಶನವನ್ನು ಮಾಡಬೇಕೆಂದು ಬಯಸುತ್ತಿದ್ದೇನೆ ಎಂದು ನಮಸ್ಕರಿಸಲು ಮುಂದಾದನು. ಶ್ರೀ ತುಕಾರಾಂರವರು ಆತನನ್ನು ತಡೆದು, ಆರ್ಯರೇ, ತಾವು ಬ್ರಾಹ್ಮಣರು, ನಾನು ಬ್ರಾಹ್ಮಣನಲ್ಲ. ತಾವು ನನಗೆ ನಮಸ್ಕರಿಸಬಾರದು, ನಾನೇ ತಮಗೆ ನಮಸ್ಕರಿಸುವೆನು ಎಂದರು. ಆ ಪಂಡಿತನು ಖಿನ್ನನಾಗಿ, ನಾನು ಮಹಾಪಾಪಿಯು, ದೀನನು, ಪುಣ್ಯಹೀನನು, ನನ್ನನ್ನು ದೊಡ್ಡವನೆಂದು ಹೇಳಬೇಡಿರಿ ಎಂದು ತನ್ನ ವೃತ್ತಾಂತವನ್ನು ವಿವರಿಸಿ ಕಣ್ಣೀರಿಟ್ಟನು. ತಮ್ಮ ಸೂಚನೆಯಂತೆ ನಡೆಯುತ್ತೇನೆ ಎಂದು ಹೇಳಿದನು. ಮಹಾತ್ಮರಾದ ತುಕಾರಾಂರವರು ಸ್ವಲ್ಪ ಯೋಚಿಸಿ, ಆರ್ಯರೇ, ನನಗೆ ಒಂದು ಆಲೋಚನೆಯು ಬಂದಿದೆ. ತಾವು ಎಷ್ಟು ಕಷ್ಟವಾದರೂ ಮಾಡುತ್ತೇನೆ ಎಂದರೆ ಹೇಳುವೆನು ಎಂದರು. ಆ ಪಂಡಿತನು, ಮಹಾತ್ಮರೇ, ಏನೂ ಸಂಕೋಚ ಪಡಬೇಡಿರಿ. ನಿಮ್ಮ ಆದೇಶವನ್ನು ತಪ್ಪದೇ ಪಾಲಿಸುತ್ತೇನೆ. ನನಗೆ ಬೇಕಾಗಿರುವುದು ಸದ್ಗುರು ಸೇವೆ ಎಂದನು. ಆದರೆ ಹೇಳುತ್ತೇನೆ ಕೇಳಿರಿ, ನಿಮ್ಮ ಆಪತ್ತನ್ನು ತೊಲಗಿಸಬಲ್ಲ ಸಮರ್ಥರೆಂದರೆ ಶ್ರೀರಾಮದಾಸ ಸ್ವಾಮಿಯವರೇ. ಅವರೆಲ್ಲಿರುವರೆಂದು ಮಾತ್ರ ಗೊತ್ತಿಲ್ಲ. ಬಹಳ ಸಮಯ ಅವರು ಕಾಡು ಮೇಡುಗಳಲ್ಲಿ ಸಂಚರಿಸುತ್ತಾರೆ. ಆಗಾಗ ತೀರ್ಥಯಾತ್ರೆಗಳನ್ನು ಮಾಡುತ್ತಾರೆ. ಅವರು ಯಾವಾಗಲೂ ತಿರುಗುತ್ತಲೇ ಇರುತ್ತಾರೆ. ಅವರ ಸನ್ನಿಧಾನವು ಲಭಿಸಿದರೆ ನಿಮ್ಮ ಸಮಸ್ಯೆಯು ಪರಿಹಾರವಾದಂತೆಯೇ ಎಂದು ಬೋಧಿಸಿದರು. ಆ ಪಂಡಿತನು ಅವರಿಂದ ಬೀಳ್ಕೊಂಡು ಸದ್ಗುರು ಸ್ಮರಣೆಯನ್ನು ಮಾಡುತ್ತಾ ಹೊರಟನು. ಶ್ರೀ ಸಮರ್ಥರ ಬಗ್ಗೆ ವಿಚಾರಿಸುತ್ತಾ ಮಹಾರಾಷ್ಟ್ರವೆಲ್ಲ ಹುಡುಕಿ ಕೊನೆಗೆ ಅವರ ಶಿಷ್ಯನಾದ ದಿವಾಕರ ಭಟ್ಟನಿಂದ ಶ್ರೀ ಸಮರ್ಥರು ಕೊಲ್ಲಾಪುರದಲ್ಲಿದ್ದಾರೆಂದು ತಿಳಿದುಕೊಂಡನು. ಅದರಂತೆ ಅವರನ್ನು ದರ್ಶಿಸಿದನು. ಶ್ರೀ ಸಮರ್ಥರು ದೂರದಿಂದಲೇ, ಪಂಡಿತವರ್ಯರೇ, ತಾವು ಕೂಡಲೇ ಹೋಗಿ ಹನ್ನೆರಡು ವರ್ಷಗಳು ಬದರಿಕಾಶ್ರಮದಲ್ಲಿ ತಪಸ್ಸು ಮಾಡಬೇಕು ಎಂದು ಆದೇಶಿಸಿದರು. ಆ ಪಂಡಿತನು, ಮಹಾತ್ಮರೇ, ತಮ್ಮ ಪಾದಸೇವೆಯನ್ನು ಮಾಡಿ ಪಾಪರಹಿತನಾಗಲು ಬಂದಿರುವೆನು ಎಂದನು. ಗುರುವೆಂದು ಸ್ವೀಕರಿಸಿರುವೆಯಾದರೂ ಗುರುವಾಜ್ಞೆಯನ್ನು ಪಾಲಿಸಬೇಕೆಂದು ಇನ್ನು ಯಾವಾಗ ತಿಳಿದುಕೊಳ್ಳುವೆ ಎಂದರು. ಸರಿ ಸ್ವಾಮಿ, ಹಾಗೆಯೇ ಮಾಡುತ್ತೇನೆ ಎಂದು ನೇರವಾಗಿ ಬದರಿಕಾಶ್ರಮಕ್ಕೆ ಹೋಗಿ ಅಲ್ಲಿ ಹನ್ನೆರಡು ವರ್ಷಗಳ ಕಾಲ ಕಠೋರ ತಪಸ್ಸನ್ನು ಮಾಡಿದನು. ಆ ಪಂಡಿತನಿಗೆ ಯಾವ ದರ್ಶನವೂ ಲಭಿಸಲಿಲ್ಲ. ನಿರಾಶೆಯೇ ಉಳಿಯಿತು.
ಬಹಳ ಬೇಸರವಾಯಿತು. ಒಂದು ಬೆಟ್ಟದ ಮೇಲಕ್ಕೆ ಹತ್ತಿ ಅಲ್ಲಿಂದ ಬಿದ್ದು ಆತ್ಮಹತ್ಯೆಯನ್ನು ಮಾಡಿಕೊಳ್ಳುವ ಆಲೋಚನೆಯನ್ನು ಮಾಡಿದನು. ಆ ಪ್ರಕಾರ ಅಲ್ಲಿಗೆ ಹೋಗಿ ಹರಿನಾಮಸ್ಮರಣೆಯನ್ನು ಮಾಡುತ್ತಾ ಧುಮುಕಲು ಯತ್ನಿಸಿದನು. ಆಗ ಶ್ರೀಹರಿಯು ಪ್ರತ್ಯಕ್ಷನಾಗಿ, ಓ ಬ್ರಾಹ್ಮಣನೇ, ಯಾವ ಸ್ಥಿತಿಯು ಬರಬಾರದೆಂದು ಇಷ್ಟು ಕಷ್ಟಪಟ್ಟಿರುವೆಯೋ, ಮತ್ತೆ ಅದಕ್ಕಾಗಿಯೇ ಯತ್ನಿಸುತ್ತಿರುವೆಯಲ್ಲವೇ ಎಂದಾಗ, ಅಯ್ಯೋ ನಿಜವೇ ಅಲ್ಲವೇ, ಆತ್ಮಹತ್ಯೆಯಿಂದ ಬ್ರಹ್ಮರಾಕ್ಷಸತ್ವವು ಬರುವುದು, ಛೀ ಛೀ, ನನಗೇಕೆ ಇಂತಹ ಆಲೋಚನೆಯುಂಟಾಯಿತು ಎಂದುಕೊಂಡು ಪ್ರಭುವೇ ಶರಣು ಶರಣು ಎಂದನು. ಕೂಡಲೇ ಶ್ರೀಹರಿಯು, ನಿನಗೇನು ಬೇಕೋ ಕೇಳು, ವರವನ್ನು ಕೊಡುತ್ತೇನೆ ಎಂದನು. ದೇವಾಧಿದೇವನೇ, ಕರುಣಾಮೂರ್ತಿಯೇ, ದೀನದಯಾಳುವೇ, ನನ್ನನ್ನು ಅನುಗ್ರಹಿಸಿರಿ, ಸದ್ಗುರುವಿನ ಸೇವಾಭಾಗ್ಯವನ್ನು ಪ್ರಸಾದಿಸಿರಿ, ನನ್ನನ್ನು ಮುಂಬರುವ ದುರ್ಗತಿಯಿಂದ ತಪ್ಪಿಸಿರಿ ಎಂದು ಪ್ರಾರ್ಥಿಸಿದನು. ಶ್ರೀಹರಿಯು, ವಾಮನಶಾಸ್ತ್ರಿ, ನೀನು ವೈಕುಂಠ ಪ್ರಾಪ್ತಿಯನ್ನು ಬಯಸಿದರೂ ಕೊಡಬಲ್ಲೆನು, ಅಥವಾ ನನ್ನ ಪದವಿಯನ್ನು ಬಯಸಿದರೂ ಕೊಡಬಲ್ಲೆನು. ಆದರೆ ಸದ್ಗುರುವಿನ ಸೇವೆಯನ್ನು ಪ್ರಸಾದಿಸುವುದು ನನ್ನಿಂದ ಆಗುವುದಿಲ್ಲ. ಸದ್ಗುರುವು ನನ್ನ ದರ್ಶನವನ್ನು ಕೊಡಿಸಬಲ್ಲರು, ಆದರೆ ನನಗೆ ಆ ಶಕ್ತಿಯಿಲ್ಲ. ನೀನು ಮತ್ತೆ ಅವರ ಬಳಿಗೇ ಹೋಗಿ ಶರಣಾಗು ಎಂದು ಮಾಯವಾದನು. ಆತನು ಹುಡುಕುತ್ತಾ ಸಜ್ಜನಗಡದಲ್ಲಿದ್ದ ಶ್ರೀ ಸಮರ್ಥರನ್ನು ಸೇರಿದನು. ಆತನು ವಿಷಯವನ್ನು ಹೇಳುವುದಕ್ಕೆ ಮೊದಲೇ ಗುರುಗಳು ಎಲ್ಲವನ್ನೂ ವಿವರವಾಗಿ ಹೇಳಿದರು. ಎಲ್ಲರೂ ಆಶ್ಚರ್ಯಪಟ್ಟರು. ಆ ಪಂಡಿತನೂ ಆವಾಕ್ಕಾದನು. ಕೈಗಳನ್ನು ಜೋಡಿಸಿಕೊಂಡು, ಗುರುದೇವರೇ, ನನ್ನನ್ನು ಕ್ಷಮಿಸಿರಿ. ಒಂದು ತಪ್ಪನ್ನು ಮಾಡಿರುವುದರಿಂದ ನನ್ನ ಬುದ್ಧಿಯು ಮತ್ತೆ ಮತ್ತೆ ತಪ್ಪುಗಳನ್ನೇ ಮಾಡುತ್ತಿದೆ ಎಂದನು. ಗುರುಗಳು, ಶಾಸ್ತ್ರಿಗಳೇ, ನಡೆದದ್ದೇನೋ ನಡೆದು ಹೋಯಿತು. ಈಗ ತಾವು ಹೋಗಿ ಶ್ರೀಶೈಲದಲ್ಲಿ ಮಲ್ಲಿಕಾರ್ಜುನ ಸ್ವಾಮಿಯನ್ನು ಕುರಿತು ತಪಸ್ಸು ಮಾಡಿ ಪ್ರತ್ಯಕ್ಷಪಡಿಸಿಕೊಳ್ಳಿರಿ, ನಿಮ್ಮ ಸಮಸ್ಯೆಯು ದೂರವಾಗುತ್ತದೆ ಎಂದು ಆದೇಶಿಸಿದರು. ಆ ಪ್ರಕಾರ ಶ್ರೀಶೈಲಕ್ಕೆ ಹೋಗಿ ತಪಸ್ಸನ್ನು ಪ್ರಾರಂಭಿಸಿದನು. ಆತನಿಗೆ ಸದ್ಗುರುವಿನ ಸೇವೆಯ ಮೇಲೆ ಮನಸ್ಸು. ಅದೇ ಕೋರಿಕೆಯಿಂದ ತಪಸ್ಸನ್ನು ತೀವ್ರಗೊಳಿಸಿದನು. ಶ್ರೀ ಸಮರ್ಥರು ಅದೃಶ್ಯ ರೂಪದಲ್ಲಿ ಆತನ ಮನಸ್ಸಿನಲ್ಲಿರುವ ಸಂಶಯಗಳೆಲ್ಲವನ್ನೂ ತೀರಿಸಿ ಸದ್ಭಕ್ತಿಯನ್ನು ಮೂಡಿಸಿದರು. ಹನ್ನೆರಡು ವರ್ಷಗಳ ನಂತರ ಶ್ರೀ ಮಲ್ಲಿಕಾರ್ಜುನ ಸ್ವಾಮಿ ಮತ್ತು ಭ್ರಮರಾಂಬಾ ಮಾತೆಯರ ದರ್ಶನವಾಯಿತು. ಆಶೀರ್ವಾದವೂ ಲಭಿಸಿತು. ಶ್ರೀ ದತ್ತಾತ್ರೇಯ ಸ್ವಾಮಿಯು ದರ್ಶನವನ್ನು ಕೊಟ್ಟು ಸದ್ಗುರು ಸಮಾಶ್ರಯವು ಲಭಿಸುವಂತಾಗಲಿ ಎಂದು ಆಶೀರ್ವದಿಸಿದರು. ಆ ಪಂಡಿತನು ಪರಮಶಾಂತನಾಗಿ ತೃಪ್ತನಾಗಿ ಶ್ರೀ ಸಮರ್ಥರನ್ನು ನೋಡಲು ಹೊರಟನು. ವಿದ್ಯಾಸಾಗರನೇ, ಗುರುಗಳನ್ನು ಸೇರಿದ ಭಕ್ತರು ಗುರುಗಳೇ ತಮ್ಮ ಕರ್ಮಗಳನ್ನು ಬಾಧೆಗಳನ್ನು ನಿವಾರಿಸಬೇಕೆಂದು ಬಯಸುವರು. ಗುರುಗಳು ಕರ್ಮ ನಿವಾರಣೆಗೆ ಮತ್ತು ಬಾಧೆಯ ತೀವ್ರತೆಯನ್ನು ಕಡಿಮೆಗೊಳಿಸಲು ಏನಾದರೂ ಒಂದು ನಿಯಮವನ್ನು ವಿಧಿಸುತ್ತಾರೆ. ಪೂಜೆ, ಜಪ, ಯಜ್ಞ, ಪಾರಾಯಣ ಮೊದಲಾದವುಗಳು. ಅದನ್ನು ಪಾಲಿಸಿ ಶ್ರದ್ಧೆಯಿಂದ ಆಚರಿಸಬೇಕಾದ ಜವಾಬ್ದಾರಿಯು ಭಕ್ತರದೇ ಎಂದು ತಿಳಿದುಕೊಳ್ಳಬೇಕು. ಕರ್ಮ ಫಲಗಳು ಅನುಭವದ ಮೂಲಕ ಸ್ವಲ್ಪ, ಸಾಧನೆಗಳನ್ನು ಮಾಡುವ ಮೂಲಕ ಸ್ವಲ್ಪ ಬಲಹೀನವಾಗಿ ಕೊನೆಗೆ ಸೂಕ್ಷ್ಮೀಕರಿಸಲ್ಪಟ್ಟು ನಾಶವಾಗುತ್ತದೆ. ಚಿನ್ನದ ಒಡವೆಯನ್ನು ಕರಗಿಸಿ ಅದರಲ್ಲಿರುವ ಚಿನ್ನವಲ್ಲದ ಲೋಹಗಳನ್ನು ಬೇರ್ಪಡಿಸಿದರೆ ಶುದ್ಧ ಚಿನ್ನವು ಉಳಿಯುತ್ತದೆ. ಅದು ಯಾವಾಗಲೂ ಹೊಳೆಯುತ್ತಿರುತ್ತದೆ. ಹನ್ನೆರಡು ವರ್ಷಗಳ ನಂತರ ಮತ್ತೆ ಆ ಪಂಡಿತನು ಸಜ್ಜನಗಡಕ್ಕೆ ಬಂದು ಶ್ರೀ ಸಮರ್ಥರನ್ನು ಭೇಟಿಯಾದನು. ಆಗ ಗುರುಗಳು ಅಷ್ಟು ದೂರದಲ್ಲಿ ಬರುತ್ತಿದ್ದ ವಾಮನ ಶಾಸ್ತ್ರಿಯನ್ನು ಕಂಡು, ಓ ಬ್ರಹ್ಮರಾಕ್ಷಸನೇ, ಹೋಗು ಎಂದು ಜೋರಾಗಿ ಗದರಿದರು. ಆ ಪಂಡಿತನಿಗೆ ಜೀವ ಹೋದಂತಾಯಿತು. ಸದ್ಗುರುವಿನ ಸೇವೆಯನ್ನು ಮಾಡಿ ಪಾಪ ಪರಿಹಾರವನ್ನು ಮಾಡಿಕೊಳ್ಳಬೇಕೆಂದುಕೊಂಡಿದ್ದನು. ಯಾವ ದುಸ್ಥಿತಿಯು ಬರಬಾರದೆಂದುಕೊಂಡಿದ್ದನೋ ಆ ಹೆಸರು ಕಿವಿಯ ಮೇಲೆ ಬಿದ್ದ ಕೂಡಲೇ ಆತನು ನಿಶ್ಚೇಷ್ಟನಾದನು. ಶ್ರೀ ಸಮರ್ಥರು ಆತನನ್ನು ಕರೆತರುವಂತೆ ಶಿಷ್ಯರಿಗೆ ಹೇಳಿದರು. ಆ ಶಿಷ್ಯರು ಬಂದು ಆತನ ಕೈಯನ್ನು ಹಿಡಿದುಕೊಂಡು ಗುರುಗಳ ಬಳಿಗೆ ಕರೆದುಕೊಂಡು ಹೋದರು. ಕೂಡಲೇ ಸಾಷ್ಟಾಂಗ ನಮಸ್ಕಾರವನ್ನು ಮಾಡಿ, ಸ್ವಾಮಿ, ನನ್ನ ಸಹನಾಶಕ್ತಿಯು ಕ್ಷೀಣಿಸಿದೆ, ನನ್ನನ್ನು ನಿನ್ನ ಪಾದಗಳ ಬಳಿಯಲ್ಲಿಯೇ ಇರುವಂತೆ ಅನುಗ್ರಹಿಸು ಎಂದು ಪ್ರಾರ್ಥಿಸಿದನು. ಪ್ರಸನ್ನರಾದ ಗುರುಗಳು, ನಿನ್ನ ದುಷ್ಕರ್ಮವು ನಾಶವಾಗಿ ಹೋಯಿತು ಶಾಸ್ತ್ರಿ, ನೀನು ಇಂದಿನಿಂದ ಈ ಆಶ್ರಮವನ್ನು ಬಿಡಬೇಡ, ಇಲ್ಲಿಯೇ ಇರು ಎಂದು ಆಶೀರ್ವದಿಸಿದರು. ಅಪರಿಮಿತ ಆನಂದದಿಂದ ಆತನು ಧನ್ಯವಾದಗಳನ್ನು ಹೇಳಿದನು. ಆಶ್ರಮದಲ್ಲಿ ತನ್ನ ಕರ್ತವ್ಯವೇನೆಂದು ಕೇಳಿದಾಗ ಗುರುಗಳು ಪ್ರತಿನಿತ್ಯವೂ ದಾಸಬೋಧೆಯನ್ನು ಮಾಡುವಂತೆ ಆದೇಶಿಸಿದರು. ಆ ಗ್ರಂಥವು ಮರಾಠಿ ಭಾಷೆಯಲ್ಲಿತ್ತು. ಈತನು ಸಂಸ್ಕೃತ ಪಂಡಿತನು. ಮೊದಮೊದಲು ಅಷ್ಟು ಅರ್ಥವಾಗಲಿಲ್ಲ. ಆದರೆ ಸ್ವಲ್ಪ ಕಾಲದ ನಂತರ ಅದರಲ್ಲಿರುವ ವಿಶೇಷಗಳು ಅರ್ಥವಾಗತೊಡಗಿದವು. ಹಾಗೆ ಸ್ವಲ್ಪ ಕಾಲವು ಕಳೆಯಿತು. ವಿದ್ಯಾಸಾಗರನೇ, ಸದ್ಗುರು ಸೇವಾಭಾಗ್ಯವು ಲಭಿಸಬೇಕಾದರೆ ಹನ್ನೆರಡು ವರ್ಷಗಳು ತಪಸ್ಸನ್ನಾಗಲಿ, ಗುರುಗಳ ಕ್ಷೇತ್ರ ಸೇವೆಯನ್ನಾಗಲಿ, ಗುರುವಾಜ್ಞೆಯಂತೆ ನಡೆದುಕೊಳ್ಳುವುದಾಗಲಿ ಮಾಡಬೇಕು. ಅಮಿತವಾದ ಪ್ರೀತಿಯಿಂದ ಸರ್ವ ಜೀವಿಗಳ ಸೇವೆಯನ್ನು ಮಾಡಬೇಕೆಂದು ಇದರಿಂದ ಅರ್ಥವಾಗುತ್ತದೆ ಎಂದು ನಿತ್ಯಾನಂದರು ವಿವರಿಸಿ ಜಯ ಜಯ ರಘುವೀರ ಸಮರ್ಥ ಎಂಬ ಜಯಘೋಷವನ್ನು ಮಾಡಿದರು. ಎಲ್ಲರೂ ದನಿಗೂಡಿಸಿದರು. ಶ್ರೀರಾಮ ಜಯ ರಾಮ ಜಯ ಜಯ ರಾಮ. ಇದು ವಿದ್ಯಾಸಾಗರ ಶ್ರೀ ನಿತ್ಯಾನಂದ ಯೋಗಿ ಸಂವಾದ ರೂಪವಾದ ಶ್ರೀ ದತ್ತಾತ್ರೇಯ ಸಂಪ್ರದಾಯ ಶಿಷ್ಯ ಪರಂಪರೆಯಲ್ಲಿನ ಶ್ರೀ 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 ಸ್ವಾಮಿ ವಿಠಲಾನಂದ ಸರಸ್ವತಿ ಮಹಾರಾಜ್ ವಿರಚಿತ ಶ್ರೀ ಸ್ವಾಮಿ ಸಮರ್ಥ ರಾಮದಾಸ ಚರಿತ್ರೆಯ ಮೂವತ್ಮೂರನೆಯ ಅಧ್ಯಾಯವು ಸಂಪೂರ್ಣವಾಯಿತು. ಓಂ ಶಾಂತಿ ಶಾಂತಿ ಶಾಂತಿ.